ಇಲೇ ಗಜೇಂದ್ರ, ನಾನು ತುಳಿದ ಹುಡಿ ಧೂಳಿನ ಮಣ್ಣಿಗೆ ನಿಮ್ಮಿಬ್ಬರ ಗಾಳಿಪಟ ಬಾನೆತ್ತರಕ್ಕೆ ಹಾರಿಸಿ ಅದರ ಸೂತ್ರಧಾರವನ್ನು ನನ್ನ ಕೈಯಲ್ಲಿ ಹಿಡಿದು ಆಟ ಆಡಿಸುವುದೇ ನಂಜೇಗೌಡನ ಆಟ. ಹಲೋ, ಯಾರು? ಸರೋಜ. ಹೇಳು ಸರೋಜ, ಹೇಳು. ಏನು ನಿನ್ನ ಬಟ್ಟೆ ಬರೆಯನ್ನು ಎಲ್ಲ ತೆಗೆದುಕೊಂಡು ನನ್ನ ಮನೆಗೆ ಬರುತ್ತಿರುವೆಯಾ? ಬಾ ಸರೋಜ ಬಾ, ನಿನಗೋಸ್ಕರ ತೆರೆದಿದೆ ನನ್ನ ಅರಮನೆಯ ಬಾಗಿಲು. ನಾನು ಹಾಕಿದ ಟಾರ್ಗೆಟ್ ಸಕ್ಸಸ್. ಇಂದು ಆ ಗಜೇಂದ್ರನ ಹೆಂಡತಿ ನನ್ನ ಮನದ ಪಟ್ಟದರಸಿ.
ಬಂದದ್ದಾಯ್ತಲ್ಲ ಗೌಡ್ರೆ, ಮನೆಯಲ್ಲಿ ಯಾರು ಇಲ್ಲ ಅಂತ ಕಾಣುತ್ತೆ.
ಇದ್ದರು ಸರೋಜ, ಒಳಗಡೆ ಇದ್ದಾರೆ. ನನ್ನ ತಂಗಿ ಹಾಗೂ ನನ್ನ ಗುಮಾಸ್ತ ಶೆಟ್ಟಿ. ಶೆಟ್ಟಿ, ಲೇ ಶೆಟ್ಟಿ,
ಯಾಕ್ರಿ ಅಪ್ಪ ಸಾವ್ಕಾರ ಕರೆದ್ರೇನು ಹೊಯ್ಕೊಂಡ್ರಿ?
ಲೇ ತಲೆ ಹರಟೆ, ಈ ಸುಟ್ಕೆ ಸಹ ತಿಳ್ಕೊಂಡು ಒಳಗಡೆ ಹೋಗೋ.
ಆಯ್ತು ಆಯ್ತ್ರಿ ಅಪ್ಪೋರ, ಅಂತೂ ಹೊಡೆದು ಬಿಟ್ರಿ ಅವ್ರ ಚಾನ್ಸ್ ರೀ. ಮೊದಲಿತ್ರಿ ಅವ್ವದ ನಿಮ್ಮ ಮ್ಯಾಲ ಮನಸ್ಸ್ರಿ. ಅದಕ್ಕೆ ಅಂತ ನೋಡ್ರಿ ಕೂತ್ ಮಂದಿ ಹಿರಿಯರ ಒಂದು ಮಾತ್ರಿ, ಹರಕ್ಕಾಗಲಿ ಮುರುಕ್ಕಾಗಲಿ ಶೆಟ್ಟಿಗೊಂದು ಕೋಟ್ ಬೇಕಂತ, ಹಳಿದಾಗಲಿ ಹೊಸದಾಗಲಿ ಗೌಡಗೊಂದು ಲೋವರ್ ಇರ್ಬೇಕಂತ.
ಎಲೇ ಅವಿವೇಕಿ, ಮೊದಲು ಒಳಗಡೆ ಹೋಗೋ.
ಆಯ್ತ್ರಿಯಪ್ಪ, ನಾ ಹೋಗ್ತೀನಿ ಒಳಗೆ, ನೀವು ಏನು ಬೇಕಾದ್ ಮಾಡ್ರಿ. ನಾ.
ಗೌಡ್ರೆ, ಗಂಡನ ಮನೆಯನ್ನು ಬಿಟ್ಟು ನಿಮ್ಮ ಮನೆಗೆ ಬಂದದ್ದಾಯ್ತಲ್ಲ, ಬನ್ನಿ ಒಳಗಡೆ ಹೋಗೋಣ.
ಸುವರ್ಣ, ಒಳಗಡೆ ಹೋಗೋಕ್ಕಿಂತ ಮುಂಚೆ ನನ್ನ ಮನಸ್ಸಿನಲ್ಲಿ ಒಂದು ಅಡಿಕೊಂಡಿರುವ ಮಾತನ್ನು ಹೇಳಬೇಕೆನ್ನೋ ನನ್ನ ಆಸೆ.
ನಾನೇ ನಿಮ್ಮ ಒಳಗಿರುವಾಗ ಅದ್ಯಾವ ಮಾತು ಹೇಳಿ.
ಸುವರ್ಣ, ಸರೋಜ, ನನ್ನ ನೂರ ಐವತ್ತು ಎಕರೆ ಆಸ್ತಿ ನನ್ನ ತಂಗಿ ಹೆಸರಿಗಿದೆ. ಅಂದ ಮೇಲೆ ನಿನ್ನ ಹತ್ತು ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಿಗೆ ಬರೆದು ಕೊಡಬೇಕು.
ಆಯ್ತು, ನಿಮ್ಮ ಆಸೆಯಂತೆ ಆಗಲಿ.
ಹಾಗಾದರೆ ಈ ಪೇಪರ್ ಮೇಲೆ ಒಂದು ಸಹಿ ಹಾಕು.
ಅದಕ್ಕೆ ಸಂಕೋಚ ಕೊಡಿ.
ಸುವರ್ಣ, ತಂಗಿ ಸುವರ್ಣ.
ಯಾಕಣ್ಣ ನನ್ನನ್ನು ಕೂಗಿದೆಯಲ್ಲ?
ಹೌದು ತಂಗಿ, ಈ ಪೇಪರ್ ಮೇಲೆ ಒಂದು ಬಹುಮುಖ್ಯವಾದ ವಿಷಯವಿದೆ. ಇದನ್ನು ಭದ್ರವಾಗಿ ಒಳಗಡೆ ತೆಗೆದಿಡು.
ಏನಮ್ಮ ಸರೋಜ, ನಿನ್ನ ಆಗಮನ ಅದು ನನ್ನ ಮನೆಯವರೆಗೂ?
ಏಕೆ ಬರಬಾರ್ದಾಗಿತ್ತ? ನಾನೇನು ಹಾಗೆ ಬಂದಿಲ್ಲಮ್ಮ, ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೇನೆ.
ಸುವರ್ಣ, ಇಂದಿನಿಂದ ಇವಳು ನಿನ್ನ ಅತ್ತಿಗೆ. ಇವಳು ಹೇಳಿದಾಗೆ ಕೇಳಿಕೊಂಡಿರಬೇಕು.
ಏನೇ ಸರೋಜ, ಗಂಡನ ಕಣ್ಣಿಗೆ ಮಣ್ಣು ಎರಚು ಮಿಂಡನ ಮನೆಗೆ ಬಂದಿದೆಯಲ್ಲ, ನೀನೇನು ಹೆಣ್ಣೋ ಅಥವಾ ಹೆಮ್ಮಾರಿಯೋ?
ಲೇ ಸುವರ್ಣ, ಮಾತಿನಲ್ಲಿ ಸ್ವಲ್ಪ ಮಿತಿರಲಿ ಮಿಟುಕ್ಲಾಡಿ. ನಾನು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರಬೇಕು ಅಷ್ಟೇ.
ಈ ಮನೆಯಲ್ಲಿ.
ಸುವರ್ಣ, ಅವಳಿಗೆ ಬುದ್ಧಿ ಹೇಳುವ ಅಧಿಕಾರ ನಿನಗಿಲ್ಲ.
ಹಾಗಾದ್ರೆ ನನಗೆ ಬುದ್ಧಿ ಹೇಳುವ ಅಧಿಕಾರ ನಿಮಗೂ ಇಲ್ಲ.
ಸುವರ್ಣ, ಹೆಚ್ಚಿಗೆ ಮಾತನಾಡಿದೆ ಬಾಯಲ್ಲಿ ಹಲ್ಲುರುವ ಹಲ್ಲು ಉರುಳಿಸಿಬಿಡು.
ಓಹೋ, ಇವೆರಡು ಕಾಮ ತುಂಬಿದ ಕೊಂಬೆ ಅಂತ ಕಾಣುತ್ತೆ. ಹೇಗಾದ್ರೂ ಮಾಡಿ ಆಸ್ತಿ ಎಲ್ಲ ನನ್ನ ಕೈಗೆ ಬಂದಿದೆ. ಗಜೇಂದ್ರನ ಮಡಿ ಆದ್ರೆ ಇನ್ನು ಮುಂದೆ ಅವನೇ ನನ್ನ ಗಂಡ. ಅಣ್ಣ, ಆಯ್ತಣ್ಣ, ಇನ್ನು ಮುಂದೆ ನೀವೇನ್ ಹೇಳಿದ್ರು ಅದನ್ನ ನಾನು ಕೇಳ್ತೀನಿ.
ಆಯ್ತು ತಂಗಿ, ಹೋಗಿ ಬಾ.
ಆಗ್ಲೇ ಅಣ್ಣ.
ಸರೋಜ, ನೀನೇನು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳಬೇಡ. ನನ್ನ ತಂಗಿ ಇನ್ನೂ ಚಿಕ್ಕವಳು. ಬಾ ಚಿನ್ನ, ಈ ಮನ ತಣಿಸಲು ಒಂದು ಪ್ರೇಮಗೀತೆಯನ್ನು ಹಾಡಬಾರದೆ?
ಆಯ್ತು ರಾಜ, ನಿಮ್ಮಿಷ್ಟದಂತೆ ಆಗಲಿ.